ಸಾ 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 ನಿಂತಳ್ರಿ ಸಾ, ನಾನು ನಿಮ್ಮನ್ನೇ ಹುಡುಕ್ತಿದ್ದೆ ಫಂಕ್ಷನ್ ಆಗಲಿ ಅಂತ ಹೇಳಿ. ಹಾಂ ಅಲ್ಲ ಸಾ, ಬರ್ರಿ ಇಲ್ಲಿ.
ಯಾಕ್ರಿ ಅಕ್ಕ, ನೀವು ಜಯಕ್ಕ ಅವರಲ್ವಾ?
ಹ್ಞೂ ಸಾ, ನಾನು ಜೈ ಅಕ್ಕನೇನೆ. ಹಾಂ, ನಾನು ಜೈ ಅಮ್ಮನೇನೆ. ನಾನು ಫಂಕ್ಷನಿಗೆ ಬಂದಿದ್ದೆ. ಹ್ಞೂ, ನಾನು ಫಂಕ್ಷನ್ ಆಗಲಿ ಆಮೇಲೆ ನಿಮ್ಮನ್ನು ಮಾತಾಡ್ಸೋಣ ಅಂತ ಸುಮ್ಮನಾದೆ. ನೀವೆಲ್ಲ ಬರ್ಕೊಂಡು ಹೋಗಿ ಬಂದಿದ್ದು ನಮ್ಮ ಅಂತಕ್ಕೆ ಜಾತಿ ಗಣತಿ ಮಾಡಾಕೆ.
ಓ ಹೌದು ಹೌದು ಹೌದು, ನಾನೇ ಬಂದಿದ್ದು. ಹ್ಞೂ, ನಾನೇ ಬರ್ಕೊಂಡು ಬಂದೆ. ನಿಮ್ದು ಎರಡು ಸತಿ ಮಾಡಿದ್ನಲ್ಲ, ಒಂದು ಸತಿ ಮಾಡಿಬಿಟ್ಟು ಅದನ್ನ ಕ್ಯಾನ್ಸಲ್ ಮಾಡಿ ಮತ್ತೆ ಇನ್ನೊಂದು ಸತಿ ಮಾಡಿದ್ವಲ್ಲ. ಹೇಳಿ, ಏನಾಗಬೇಕು ಅಕ್ಕವ್ರೆ? ಯಾಕೆ ಮತ್ತೆ ಏನಾದರೂ ಪ್ರಾಬ್ಲಮ್ ಆಯಿತಾ?
ಏನು ಪ್ರಾಬ್ಲಮ್ ಆಗಿಲ್ಲ, ಎಲ್ಲ ಮೂಲಭೂತ ಸೌಕರ್ಯ ಇಲ್ದರ್ಗೆ ಎಲ್ಲ ಬರ್ಕೊಂಡೋಗಿ ಇಲ್ದರ್ಗೆ ಎಲ್ಲ ಯಾತೂ ಇಲ್ಲ ಅಂತೇಳಿ ಬರ್ಸಿ ಇಲ್ದರ್ಗೆಲ್ಲನ ಗೌರ್ಮೆಂಟ್ ಕಡೆಯಿಂದ ಎಲ್ಲ ಯಾತೆ ತಗೊಡ್ತೀವಿ ಅಂದ್ರಂತೆ. ಅದಕ್ಕಾಗಿ ನಾವು ಇದನ್ನು ಕೇಳೋಣ ಅಂತ ಬಂದು. ಹ್ಞೂ, ಒಡವೆ ಇಲ್ದರ್ಗೆ ಒಡವೆ ಎಲ್ಲ ಯಾತೈತೆ ನಾನು ಯಾತೈತಿಲ್ಲ ಅಂತ ಬರ್ಸಿದ್ನ ಅದನ್ನೆಲ್ಲ ಕೊಡ್ತೀವಿ ಗೌರ್ಮೆಂಟ್ ಕಡೆಯಿಂದ ಕೊಡ್ತಾರೆ ಅಂತ ಹೇಳಿ ಎಲ್ಲ ಮಾತಾಡಾರಲ್ಲ, ಅದಕ್ಕೆ ಕೇಳಿದೆ ಸರ್ ನಿನ್ನ. ಹ್ಞೂ, ಇನ್ನೂ ಕೊಡಲಿಲ್ವಲ್ಲ ಸರ್? ಹಾಂ, ಒಡವೆ ಅದೆಲ್ಲ ಮಾಡಿಸ್ಕೊಡ್ಲಿಲ್ಲ, ದುಡ್ಡು ಆದಾಯ ಇಲ್ದರ್ಗೆ ಆದಾಯ, ಮನೆ ಇಲ್ದರಿಗೆ ಮನೆ, ಎಲ್ಲನ ಎಲ್ಲ ಯಾತೈತ ಬರ್ಕೊಂಡು ಹೋಗಿದ್ರಲ್ಲ, ಎಲ್ಲ ಇಲ್ಲ ಅಂತ ಬರ್ಸಿದ್ವಲ್ಲ, ಅದನ್ನೆಲ್ಲ ಕೊಡ್ತಾರೆ ಗೌರ್ಮೆಂಟ್ನವ್ರು ಅಂದಂಗೆ ಆತು. ಹ್ಞೂ, ಅದಕ್ಕೆ ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ.
ಅಯ್ಯೋ ಅಕ್ಕವ್ರೆ, <laughs> ನಾನು ನಿಮ್ಗೆ ಏನು ಹೇಳಬೇಕು ಅಕ್ಕ, ನಮ್ಮದೇನಿಲ್ಲ ಇಲ್ಲೋಡಿಲಿ, ಏನು ನಮಗೆ ಕೆಲಸ ಕೊಟ್ಟಿರುತ್ತೆ ಗೌರ್ಮೆಂಟು, ಇಷ್ಟು ದಿನದೊಳಗಾಗಿ ಎಲ್ಲ ಮನೆಯದು ಜಾತಿ ಗಣತಿ ಅನ್ನೋದನ್ನ ನೀವು ಮುಗಿಸ್ಕೋಬೇಕು ಅಂತೇಳಿ ನಮ್ಗೆ ಟೈಮ್ ಕೊಟ್ಟಿತ್ತು. ಯಾವ್ಯಾವ ಥರ ನಮಗೇನು ಅಪ್ಡೇಟ್ಸ್ಗಳು ಕೇಳಿ ಅವರೆಲ್ಲ ಏನೇನು ನಮಗೆಲ್ಲನ ಅದ್ರ ಕೊಟ್ಟಿದ್ರು ಅದನ್ನೆಲ್ಲ ನಾವು ಅವ್ರಿಗೆ ಅಪ್ಡೇಟ್ ಮಾಡಿ ಕಳಿಸಿದ್ದೀವಿ ಅಷ್ಟೇ. ಹ್ಞೂ, ಅದನ್ನೆಲ್ಲನ ನಾವು ಕೊಡಿಸ್ಬೇಕು ಅಂತ ಏನಿಲ್ಲ, ಅದನ್ನೆಲ್ಲ ನಾವು ಕೇಳೋಕ್ಕಾಗಲ್ಲ. ಅದೆಲ್ಲ ಹಾಂ ಅದೆಲ್ಲ ನಮಗೆ ಗೊತ್ತಿಲ್ಲ, ನಮ್ಮನ್ನು ಕೇಳೋ ಅಂಥದ್ದೇನಿಲ್ಲ. ನೀವು ನಮ್ಮ ಕೆಲಸ ನಾವು ಮಾಡಿದ್ದೀವಿ ಅಷ್ಟೇ.
ಇಲ್ಲ ಸರ್, ಹಿಂಗೆ ಮಾಡಬಾರ್ದು, ಬರ್ಕೊಂಡು ಹೋದ್ಮೇಲೆ ಕೊಡ್ಬೇಕು. ಸುಮ್ಮ ಸುಮ್ಮನೆ ಅದು ಯಾಕೆ ಬರ್ಕೊಂಡು ಹೋಗ್ಬೇಕು ಸರ್? ಸುಮ್ಮ ಸುಮ್ಮನೆ ಬರ್ಕೊಂಡು ಹೋಗ್ತೀರಾ, ಹಿಂಗೆ ಮಾಡ್ತೀರಾ. ನಾವು ಬರ್ಕೊಂಡು ಹೋಗ್ಯವ್ರೆ ಯಾತ ಕೊಡ್ತಾರೇನೋ ಯಾತ ಕೊಡ್ತಾರೇನೋ ಅಂತ ನಾನು ಅಂದ್ಕೊಂಡಿದ್ದೀನಿ. ಹ್ಞೂ, ಅಲ್ಲ ಸರ್, ಹಿಂಗೆ ಮಾಡಬಾರ್ದು. ಬರ್ಕೊಂಡು ಹೋದ್ಮೇಲೆ ಒಡವೆ ಇಲ್ದಾರ ಒಡವೆ, ಕಾರ್ ಇಲ್ದಾರಿ ಕಾರು, ಬೈಕ್ ಇಲ್ದಾರಿ ಬೈಕು, ಮನೆ ಇಲ್ದಾರಿಗೆ ಮನೆ, ಬಾತ್ರೂಮ್ ಬಚ್ಚಲ್ ಇಲ್ದಾರಿ ಬಾತ್ರೂಮ್ ಬಚ್ಚಲ್ ಕಟ್ಟಿಸ್ಕೊಡೋದು, ಇವೆಲ್ಲ ಮಾಡ್ಬೇಕು ಸರ್. ಹ್ಞೂ, ಅದೇ ಆತು ಮಾಡ್ಕೊಡಲ್ಲ ಅಂದಮೇಲೆ ಮತ್ತೆ ಯಾಕೆ ಬರ್ಕೊಂಡು ಹೋಗ್ಬೇಕು? ನಾನು ಯಾತು ಇಲ್ಲ ಅಂತಲೇ ಸಹ ಬರ್ಸಿರೋದು ನಮ್ಮ ಮನೆಯಾಗೆ. ಹ್ಞೂ, ಅದಕ್ಕೆ ಬರ್ಕೊಂಡು ಹೋಗ್ಯಾರ ಅಂದಮೇಲೆ ಕೊಡಬೇಕು. ಸುಮ್ಮ ಸುಮ್ಮನೆ ಯಾಕೆ ಬರ್ಕೊಂಡು ಹೋಗ್ಬೇಕು ಅಂತ ನಾನು ಕೇಳೋದು.
ಏನು ಸರ್ ಇಲ್ಲಿ ನಿಂತ್ಕೊಂಡಿದ್ದೀರಾ? ಸರ್ ಇದೊಂದು ನನಗೆ ತಲೆ ನೋವಾಗ್ಬಿಟ್ಟಿದೆ. ಹ್ಞೂ, ಇವು ಅಕ್ಕವ್ರದ್ದು ಫಸ್ಟ್ ಒಂದು ಸತಿ ಇವ್ರದ್ದೆಲ್ಲ ನಾ ಡೀಟೇಲ್ಸ್ ಅಪ್ಡೇಟ್ ಮಾಡಿದೆ. ನಮ್ಮ ಮನೇಲಿ ಅದೇ ಐತೆ ಇದೈತೆ ಅಂತೇಳಿ ಹೇಳಿದರು ಜಾತಿ ಗಣತಿಗೆ ಹೋದಾಗ. ಇವಾಗ ಫಂಕ್ಷನಿಗೆ ಬಂದಿದ್ರಂತೆ, ಇವತ್ತು ಕನ್ನಡ ರಾಜ್ಯೋತ್ಸವ ಅಲ್ಲ, ಅದಕ್ಕೆ ಬಂದಿದ್ದಾರೆ. ಹ್ಞೂ, ಫಂಕ್ಷನ್ ಮುಗಿದು ಮುಗ್ದಿದ ತಕ್ಷಣ ನಾನು ಹಿಡ್ಕೊಬಿಟ್ಟಿದ್ದಾರೆ. ಸೊ ನನಗೆ ಗೌರ್ಮೆಂಟ್ನವರು ಏನೂ ಕೊಟ್ಟಿಲ್ಲ, ನನಗೇನು ಸೌಕರ್ಯ ಕೊಟ್ಟಿಲ್ಲ, ನೀವು ಯಾಕೆ ಬರ್ಕೊಂಡೋದ್ರಿ, ನೀವು ಯಾಕೆ ಸುಮ್ಮ ಸುಮ್ಮನೆ ಬರ್ಕೊಂಡು ಹೋದ್ರಿ ಅಂತ ನಾನು ಕೇಳ್ತಾ ಇದ್ದಾರೆ. ಇವ್ರಿಗೇನು ಆನ್ಸರ್ ಮಾಡ್ಬೇಕು ಹೇಳಿ ಸರ್ ನೀವೇನೆ.
ಜೇಕಯ್ಯ, ಇವ್ರು ಯಾತು ಕೊಡಲ್ಲ, ಇವ್ರನ್ನ ಯಾಕೆ ಕೇಳ್ತೀಯ? ಆಗ್ಲೆಲ್ಲ ಮೇಷ್ಟ್ರನ್ನ ಯಾಕೆ ತಲೆ ತಿಂತೀಯ ನೀನು? ಏ ಹೋಗು. ಹ್ಞೂ, ಇವ್ರನ್ನ ತಲೆ ತಿನ್ರಿ. ಅಲ್ಲ ಹೇಳವ್ರೆ, ಹ್ಞೂ, ಫೋನ್ ಇಲ್ದರಿ ಫೋನು ಎಲ್ಲ ಬರ್ಕೊಂಡು ಹೋಗ್ಯವ್ರೆ, ಅದನ್ನೆಲ್ಲ ಮತ್ತೆ ಯಾಕೆ ಬರ್ಕೊಂಡು ಹೋಗ್ತಾರೆ? ಹಾಂ, ವಾಲ ಇಲ್ದಾರ ವಾಲ, ಆ ಹೊಲ ಎಲ್ಲ ಬರ್ಕೊಂಡು ಹೋಗ್ಯಾರ. ಹಾಲು ಓಟೈತೆ, ಆ ಯೋಟೈತೈತೆ ಏನು ಎಲ್ಲ ಬರ್ಕೊಂಡು ಹೋಗ್ಯಾವ್ರೆ. ಒಡವೆ, ದುಡ್ಡು, ತಾಮ್ರ ತಾಮ್ರ ಏಟೈತೆ, ಕಂಚೆ ಏಟೈತೆ, ಏನು ಕೆಲಸ ಮಾಡ್ತಾರೆ, ಬೈಕ್ ಏಟೈತೆ, ಕಾರ್ ಏಟೈತೆ ಅಂತ ಎಲ್ಲ ಬರ್ಕೊಂಡು ಹೋಗ್ಯವ್ರೆ ಅಂದಮೇಲೆ ಯಾತ ಇಲ್ದರಿ ಕೊಡಬೇಕು. ಹ್ಞೂ ನಾನು ಕೇಳೋದು, ಅಲ್ಲ ನಾನು ಕೇಳ್ತಾ ಇರೋ ಸರಿಯಾಗೈತಾ ಇಲ್ವಾ ಹೇಳ್ರಿ ಸರ್ ನೀನೇನೆ. ಹ್ಞೂ ಅಲ್ಲ ಹೇಳ್ರಿ ಸರ್ ನೀವೇನೆ, ಸರಿಯಾಗೈತಾ ಇಲ್ವಾ? ನಾನು ಕರೆಕ್ಟಾಗಿ ಮಾತಾಡ್ತೀನಿ ಸರ್, ನಾನು ಇಲ್ಲೇ ಅಂತಲ್ಲ, ನಾನು ಎಲ್ಲೋದ್ರೂ ಅಷ್ಟೇ ಸರ್. ಹ್ಞೂ ನಾನು ಕರೆಕ್ಟಾಗಿ ಮಾತಾಡ್ತೀನಿ. ಹ್ಞೂ ನಮಗೆ ಕೊಡಬೇಕು. ಬರ್ಕೊಂಡು ಹೋದ್ಮೇಲೆ ಯಾಕೆ ಸುಮ್ಕ ಇದ್ದಾರೆ? ನಮಗೆ ಕೊಡಬೇಕು.
ಅಯ್ಯೋ ಇಲ್ಲಿ ನೋಡ್ರಿ ಅಕ್ಕವ್ರೆ, ಅದನ್ನು ಇವ್ರ ಹತ್ರ ಕೇಳಿದ್ರೆ ಇವ್ರು ಏನು ಹೇಳ್ತಾರೆ? ಅವ್ರ ಕೆಲಸ ಏನು ನಮಗೆ ಇಲ್ಲೋಡಿ, ಇಷ್ಟು ಈ ಇಂಥವ್ರಿಗೆ ಇಷ್ಟಿಷ್ಟು ಏರಿಯಾಗಳು ಅಂತ ಕೊಟ್ಟಿರ್ತಾರೆ. ಅದನ್ನೆಲ್ಲ ನಾವು ಮುಗಿಸಿ ಅಪ್ಡೇಟ್ ಮಾಡಿ ಅವ್ರಿಗೆ ಕಳಿಸಿರ್ತೀವಿ ಅಷ್ಟೇ. ಅವ್ರು ಏನು ನಿಮಗೆ ಸೌಕರ್ಯ ಕೊಡ್ತಾರೋ ಬಿಡ್ತಾರೋ ಅದು ನಮಗೆ ಸಂಬಂಧಪಟ್ಟಿದ್ದಲ್ಲ. ಸಂಬಂಧಪಟ್ಟಿದ್ದೆಲ್ಲ ನೀವು ನಮ್ಮ ಹತ್ರ ಬಂದು ಕೇಳಿದ್ರೆ ಸಂಬಂಧ ಇಲ್ಲ ನಮಗೂ ಅದಕ್ಕೂ. ನಮ್ಗೇನು ಕೆಲಸ ಕೊಟ್ಟಿದ್ರೆ ನಾವು ಅದನ್ನು ಮಾಡಿದ್ದೀವಿ ಅಷ್ಟೇ. ಹಾಂ, ನಿಮ್ಗೇನು ಬೇಕಿದ್ರೆ ನೀವು ಅವ್ರನ್ನ ಕೇಳಬೇಕು.
ಹೆಂಗೆ ಅವ್ರನ್ನ ಕೇಳೋಕ್ಕಾಗುತ್ತೆ ಸರ್? ಹಾಂ ನಾನು ಕರೆಕ್ಟಾಗಿ ಮಾತಾಡ್ತೀನಿ, ನಾನು ಎಲ್ಲೇ ಹೋದ್ರೂ ಅಷ್ಟೇ ಸಾ, ನಾನು ಕರೆಕ್ಟಾಗಿ ಮಾತಾಡ್ತೀನಿ. ನಾನು ಯಾರು ಎಷ್ಟು ಜನನ ಇರಲಿ ಕರೆಕ್ಟಾಗಿ ಮಾತಾಡ್ತೀನಿ. ಅವ್ರನ್ನ ಅದು ಹೆಂಗೆ ಕೇಳೋಕ್ಕಾಗುತ್ತೆ? ಹಾಂ ಅವ್ರು ಬಂದು ಬರ್ಕೊಂಡು ಹೋಗಿದ್ರಿ, ನೀವು ತಾನೇ ಬರ್ಕೊಂಡು ಹೋದಾರು, ನೀವು ತಾನೇ ಅವ್ರಿಗೆ ಕಳಿಸ್ತಾರು. ಇವಾಗ ಕೇಳ್ತಾ ಇದಾರೆ ನಮ್ಮ ತಂಗಿ ಹೇಳ್ಬೇಕು ನೀವು. ನೀವೆಲ್ಲ ಬರ್ಕೊಂಡು ಹೋದಾರ, ನೀವು ಬರ್ಕೊಂಡು ಹೋದಾರ ನೀವು ಅನ್ನಲ್ಲ, ನಮಗೆ ನೀವೆಲ್ಲ ಸೌಕರ್ಯಗಳು ಮಾಡ್ಕೊಡ್ಬೇಕು. ಅದೆಲ್ಲ ನಾವೇನೇನು ಇಲ್ಲ ಅಂತ ಬರ್ಸಿದ್ವಿ ಅದನ್ನೆಲ್ಲ ನಮಗೆ ಸಿಗಂಗೆ ಮಾಡ್ಬೇಕು ನೀವು. ಹಾಂ ನಿಮ್ಗೆ ಒಡವೆ ನೋಡಿ ಪಟ್ಟಿ ರೇಟ್ ಆಯ್ತು, ಮತ್ತೆ ಕೊಡ್ಲಾಳು ಗೌರ್ಮೆಂಟಿಂದ ಕೊಡ್ಲಿ ಸಾ. ಮತ್ತೆ ನಾನು ಕೇಳೋದು ಹಂಗೆ, ನಾನು ಯಾವ ಇವಾಗ ಮಾತಾಡ್ತೀನಿ ಸರ್, ನಾನು ಎಲ್ಲೋದ್ರೂ ಯಾರ ತಾಗೆ ಆಗಲಿ ನಾನು ಹಿಂಗೆ ಮಾತಾಡೋದು. ಹ್ಞೂ ಅಷ್ಟು ನಾನು ಫಂಕ್ಷನ್ ಮುಗಿಲಿ ಮಾತಾಡೋಣ ಮೇಷ್ಟ್ರ ತಾಗೆ ಅಂತ ನಾನು ಸುಮ್ಕಿದ್ದೆ. ಅಯ್ಯೋ ಜೇಮ, ಅವ್ರನ್ನ ತಲ್ತಿಂತೆ ಸುಮ್ಕಿರು. ನಿಂಗಜ್ಜಿ ನಿನ್ಗೆ ಎತ್ಲ ತಿಳಿತೈತೆ? ಹಾಂ ಎತ್ಲ ತಿಳಿತೈತೆ ಹೇಳಿ ನಿನಗೆ? ನೀನು ತಿಳಿಯಲಾಗಿದ್ರೆ ನೀನು ಮಾತಾಡ್ತಿರ್ಲಿಲ್ಲ ಅಲ್ಲ ಸಾ. ಇವಾಗ ಬರ್ಕೊಂಡು ಹೋದಾರ ನೀವು, ಇವಾಗ ನಮಗೆ ಕೊಡಿಸ್ಬೇಕಾಗಿರೋದು ನೀವೇ ಸಾ. ನಾನು ಯಾತೈತಿ ಇಲ್ಲ ಅಂತ ಬರ್ಸಿದ್ನ ಅದನ್ನೆಲ್ಲ ನೀವು ಕೊಡಿಸ್ಬೇಕು ನನಗೆ. ಹ್ಞೂ ನಾನು ನಿಮ್ಮನ್ನೇ ಸಾಕು ಕೇಳೋದು. ಹ್ಞೂ ನೀವು ಬಂದು ಬರ್ಕೊಂಡು ಹೋಗಿದ್ರೆ ನೀವೆಲ್ಲ ಅವ್ರಿಗೆ ಕಳಿಸಿದ್ರ ಅಂದಮೇಲೆ ನೀವೇ ನಮಗೆ ಕೊಡಿಸ್ಬೇಕು ಹಂಗೆ. ಹ್ಞೂ ನಾನು ನಿಮ್ಮನ್ನೇ ಕೇಳೋದು, ಅವ್ರನ್ನ ಅದು ಹೆಂಗೆ ಕೇಳೋಕ್ಕಾಗತ್ತೆ ಸಾ? ಹೋಗಿ ಯಾರನ್ನೆಲ್ಲ ಇರೋರ್ನ ಹೆಂಗೆ ಕೇಳೋಕ್ಕಾಗುತ್ತೆ ಹೇಳ್ರಿ ಸರ್ ನೀವೇನೆ. ಬೇಕಾ ಹೆಂಗೆ ಸರ್, ಯಾರಿಗೂ ಇದು ಮಾಡ್ಕೊಂಬಲ್ಲ, ಹಂಗೆ ಅವ್ಳು ಮಾತಾಡೋದು ಎಲ್ಲ ನಾವು ಹೋಗ್ಲಿ ಅಷ್ಟೇನೆ. ಇವಾಗ ಬೇಕಾದ್ರೆ ಬಿಟ್ಟಿದ್ರೆ ಫಂಕ್ಷನ್ ಅಂತ ಮೈಕ್ ಕೊಟ್ಟಿದ್ರೆ ಅಲ್ಲೇ ಮಾತಾಡೋಳ ಸರ್. ಹ್ಞೂ ನಿಮ್ಮ ಮೈಕ್ ಕೊಡ್ಬೇಕಾಯ್ತು ಸಣ್ಣ ಭಾಷಣ ಮಾಡಕ್ಕೆ ನಮ್ಮ ಜಯಮ್ಗೆ ಚೆನ್ನಾಗಿ ಮಾಡಾಳ ಭಾಷಣನ. ಹ್ಞೂ ಭಾಷಣ ಎಲ್ಲ ಚೆನ್ನಾಗಿ ಮಾಡ್ತಾಳೆ. ಅಲ್ಲ ನಾನು ಇಸ್ಕೊಂಡಿದ್ದು ಮಾತಾಡೋಣ ಅನ್ಕೊಂಡೆ ಮೈಕ್ ಇಸ್ಕೊಂಡು. ಹ್ಞೂ ಹೆಂಗೋ ಊರಿನ ಜನ ಎಲ್ಲ ಇದ್ರು, ಹಿಂಗೆ ಮಾಡ್ಕೊಂಡು ಹೋದ್ರು. ಹಿಂಗೆ ನಮ್ಗೆ ಏನು ಈಗ ನಾವೇನು ಐತೆ ಅಂತ ಈಗ ಕಾರ್ ಇಲ್ಲ, ನಮ್ಮ ಬೈಕ್ ಇಲ್ದಾರೆ ಬೈಕು ಎಲ್ಗನ ಕಷ್ಟ ಸುಖಕ್ಕೆ ಹೋಗ್ತಾರೆ. ಕಾರ್ ಇಲ್ಲ, ಕಾರ್ ಕಾರ್ ಇದ್ರೆ ವಯಸ್ಸೋದರ್ನ ಪಯಸೋದರ್ ನಿಂಗೆ ಕರ್ಕೊಂಡು ಹೋಗ್ತಾರೆ. ಹಾಂ ಒಡವೆ ಇಲ್ದಾರ್ಗೆ ಈ ಪಾಟಿ ಬಂಗಾರ ರೇಟ್ ಆಗೈತೆ, ಒಡವೆ ಪಡವೆ ಎಲ್ಗ ನಾವು ಮದುವೆ ಪದಿ ಮದುವೆ ಸೋಬ್ನಕ್ಕೆಲ್ಲ ಹಾಕೊಂಡು ಹೋಗಿ ಬರ್ತೇವೆ, ಒಡವೆ ಪಡವೆ ಮಾಡಿಸ್ಕೊಡೋದ. ಹಾಂ ಹೊಲ ಫಲ ಇಲ್ದಾರಿಗೆ ಹೊಲ ಫಲ ಮಾಡಿಕೊಟ್ರೆ ರೈತರು ಆತನ ಮಾಡ್ಕೊಂತಾರೆ. ಹಾಂ ಹಂಗೆ ಬರ್ಕೊಂಡು ಹೋದ್ಮೇಲೆ ಕೊಡ್ಬೇಕು, ಇಲ್ಲ ಅಂತ ಬರ್ಸಿದೀವಲ್ಲ ಸ. ಮತ್ತೆ ಹಾಂ ಇರೋರ್ದು ನಿಮಗೆ ಬರ್ಕೊಂಡು ಹೋಗಿದ್ರೆ ಈ ಇರೋರಿ ಬೇಡ, ನಾನು ಇರೋರ್ನ ಕೇಳ್ತಿಲ್ಲ, ಇಲ್ದಾರಿಗೆ ಇಲ್ದಾರಿ ಬಡವರಿಗೆ ಸೌಕರ್ಯ ಕೊಡಬೇಕು ಅಂತ ನಾನು ಕೇಳ್ತಾ ಇರೋದು. ನಾನು ಕೇಳ್ತಾ ಇರೋದು ಸರಿ, ಬೇಕಾದ್ರೆ ಈಗಲೇ ಮೈಕ್ ಇಸ್ಕೊಂಡು ಮಾತಾಡ್ತೀನಿ ಸರ್ ನಾನು. ಹಾಂ ನಾನು ಹೆದರ್ಕೆ ಸರ್, ನಾನು ಯಾವತ್ತೇ ನಾನು ಯಾರಿಗೂ ಹೆದರಿಕೆ ಮಲ್ಲ. ಹಾಂ ಬಡವರಿಗೆ ಸೌಕರ್ಯ ಕೊಡಬೇಕು, ಇರೋರಿ ಬೇಡ, ಇಲ್ದಾರಿಗೆ ನಾನು ಹೇಳ್ತಿರೋದು. ಅಯ್ಯೋ ಇದೊಳ್ಳೆ ಚೆನ್ನಾಗಿ ಕತ್ಕಣ ಜಯಮ್ಮಂದು. ಏ ಜಯಮ್ ಬಾ, ಇಲ್ಲ ಹುಡುಗರು ಎಂತ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ ನೋಡ್ ಬಾ ಇಲ್ಲಿ, ಮೇಷ್ಟ್ರನ್ನ ಎಂತ ತಿಂತೀಯ?
ಇಲ್ಲಿ ನೋಡಿ, ಅದನ್ನು ನೀವು ಇದೊಳ್ಳೆ ಚೆನ್ನಾಗಾಯ್ತಪ್ಪ. ಇವ್ರು ಹೆಂಗೆ ಇವ್ರಿಗೆ ಏನು ಹೇಳ್ಬೇಕಂತಲೇ ಗೊತ್ತಾಗ್ತಾ ಇಲ್ಲ. ಇವ್ರಿಗೆ ಮಾತಾಡೋದಕ್ಕೆ ನಮಗೆ ಉತ್ತರ ಕೊಡೋಕ್ಕಾಗ್ತಾ ಇಲ್ಲ.
<laughs> ನೋಡ್ರಿ ನನಗೆ ಉತ್ತರ ಕೊಡೋಕ್ಕಾಗಲ್ಲ, ನೀವೇ ಬೆಚ್ಚ ಬೀಳ್ತಾ ಇದ್ರು ನಾನು ಮಾತಾಡೋದಕ್ಕೆ.
ಈಗ ಇರೋ ಅಂಥವ್ರಿಗೆ ಬೇಡ ನಾನು ಕೇಳ್ತಾ ಇರೋದು, ಬಡವ್ರಿಗೆ ಸೌಕರ್ಯ ಕೊಡಬೇಕು ಇಲ್ಲದೆ ಇರೋವ್ರಿಗೆ ಅಂತ ನಾನು ಕೇಳ್ತಿರೋದು. ಬಡವ್ರು ಅಂತಾರೆ ಮುಂದಕ್ಕೆ ಬರೋಕೆ ಆಗ್ತಿಲ್ಲ ಸರ್ ಇವಾಗಿನ ಕಾಲದಾಗೆ. ನಾನು ಕರೆಕ್ಟಾಗಿ ಮಾತಾಡ್ತೀನಿ, ಬಡವ್ರು ಮುಂದಕ್ಕೆ ಬರೋಕೆ ಆಗ್ತಿಲ್ಲ. ಬಡವ್ರಿಗೆ ಸೌಕರ್ಯ ಸಿಗ್ಬೇಕಂತಂದ್ರೆ ಇದನ್ನೆಲ್ಲ ಬರ್ಕೊಂಡು ಹೋಗಿರೋ ಅಂದಮೇಲೆ ಬಡವ್ರಿಗೆ ಸಿಗಬೇಕು. ಬರೇ ಸಾವ್ಕಾರ ಆದಾರ ಸಾವ್ಕಾರ ಆಗ್ತಿರ್ತಾರೆ, ಬಡವರಾದಾರ ಬಡವ್ರು ಹಾಗೆ ಹಂಗೆ ಉಳ್ಕೊಂತಾರಲ್ಲ ಸರ್. ಅದಕ್ಕೆ ನಾನು ಕೇಳ್ತಾ ಇರೋದು ನ್ಯಾಯ ನ್ಯಾಯನೇ ಸಹ ಯಾರಿಗೆ ಆಗಲಿ. ಹ್ಞೂ ಇರೋ ಅಂತಾರೆ ಬೇಡ, ಯಾವತ್ತು ಕೊಡ್ಕೂಡ್ದು ಅವರಿಗೆ. ಹ್ಞೂ ಯಾತು ಕೊಡಬೇಡ್ರಿ ನೀವು, ಯಾತ್ಯಾತೂ ಕೊಡಬೇಡ್ರಿ. ಯಾತು ಸರ್ಕಾರದಿಂದ ಗೌರ್ಮೆಂಟಿಂದ ಏನು ಆದಾಯ ಸಿಗ್ದಂಗೆ ಮಾಡಬೇಕು. ಹಾಂ ಬರೀ ಅಡಿಕೆ ತಟ್ಟೆ ತೆಂಗಿನ ತಟ್ಟೆ ತೆಂಗಿನ ಅಡಿಕೆ ಗಿಡ ಅಂತರ್ಗೇನೆ ಕೊಡ್ತಾರಲ್ಲ ಸ, ಬರೀ ತಾಟ ತುಡ್ಕೆ ಇರೋರ್ಗೇನೆ ಗನ್ಮ ಸಿಗ್ತಾವೆ ಲೋನು ಪಾನು ಅವನು ಎಲ್ಲನ. ಬಡವರಿಗೆ ಸಿಗಲ್ವಲ್ಲ ಸ, ಜಮೀನು ಇಲ್ದಾರ್ಗ ಅಂತರ್ಗೆಲ್ಲ ಸಿಗಲ್ವಲ್ಲ ಸ, ಅವ್ರೇನು ಮಾಡಬೇಕು? ಅದನ್ನ ಕೇಳ, ಅದನ್ನ ಹೇಳ್ರಿ ಸರ್ ನೀವು ನನಗೆ. ಹ್ಞೂ ಅಲ್ಲ ಬರೀ ಅಡಿಕೆ ತೋಟ ಇರೋರ್ಗೆ ಅದು ಇದು ಲೋನು ಅದು ಇದು ಅಂತ ಮಸ್ತ ಬರ್ತಾವ ಅದ್ರಾಗ ದುಡ್ಡು ಅಡಿಕೆ ಗಿಡದವು. ಹ್ಞೂ ಪಾಣಿಗೆಲ್ಲ ಮಸ್ತ ದುಡ್ಡು ಹಾಕ್ತಾರೆ ಅಡಿಕೆ ಗಿಡ ಇರೋರ್ಗೆ. ಅವ್ರಿಗೆ ಯಾಕೆ ಸಹ ತೋಟ ತಗೊಂತಾರಲ್ಲ ಮಸ್ತಾಗಿ, ಅವ್ರಿಗೆ ಯಾಕೆ ಕೊಡ್ಬೇಕು ಮತ್ತೆ? ನಾನು ಕೇಳೋ ಸರಿಯಾಗೈತಾ ಇಲ್ವಾ? ಹಾಂ ನೀವು ಬರ್ಕೊಂಡು ಹೋಗಿದ್ರೆ ಅಂದಮೇಲೆ ಅದು ಮೂಲಭೂತ ಸೌಕರ್ಯಗಳು ಏನೈತೆ, ನಮ್ಗೇನು ಸೌಕರ್ಯಗಳೈತೆ ಅದು ಸಿಗ್ಬೇಕು ಸರ್. ನಾನು ನಾನು ಅದನ್ನ ಕೇಳೋದು. ಹ್ಞೂ ಇಲ್ದರಿ ಕೊಡಬೇಕು ಬರ್ಕೊಂಡು ಹೋದ್ಮೇಲೆ. ಬಡವರ ಏನು ಅಂತೇಳಿ ಬಸ್ಸಿಯವ್ರೆ ಅವ್ರಿಗೆ ಸಿಗುವಂಗೆ ಮಾಡ್ಬೇಕು, ಸುಮ್ಮನೆ ಬರ್ಕೊಂಡು ಹೋಗೋದಲ್ಲ ಸರ್.
ಅಯ್ಯೋ ಜಯಕ್ಕವ್ರೆ, ಸರಿ ಆಯಿತು, ಇದನ್ನು ನಿಮ್ಮದು ಒಂದು ವಿಡಿಯೋ ಮಾಡಿ ನಾನು ಹಾಕ್ತೀನಿ. ಹ್ಞೂ ನೋಡೋಣ, ವಿಡಿಯೋ ಮಾಡ್ತೀನಿ ಒಂದು ಎಲ್ಲ ನಿಮಗೆ ಈ ರೀತಿ ಒಂದು ವಿಡಿಯೋ ಮಾಡಿಬಿಟ್ಟು ಎಲ್ಲ ಮೇಲ್ಗಡೆ ಕಳಿಸೋಣ, ನೋಡೋಣ. ಹ್ಞೂ ನೀವು ಕೇಳ್ತಾ ಇರೋದು ಸರಿಯಾಗಿದೆ, ಬಡವರು ಬಡವರಾಗಿ ಉಳ್ಕೊಳ್ತಾ ಇದ್ದಾರೆ, ಸೌಕರ್ ಸೌಕರ್ ಆಗ್ತಾ ಇದ್ದಾರೆ, ನೀವೇನಾದರೂ ಪರಿಹಾರ ಕೊಡಿ, ಏನಾದರೂ ಪರಿಹಾರ ಮಾಡಿ ಅಂತೇಳಿ ಕೇಳ್ತಾ ಇರೋದು ಸರಿಯಾಗಿದೆ. ನೋಡೋಣ, ಇದ್ರ ಬಗ್ಗೆ ನಾವು ಒಂದು ಇದು ಮಾಡ್ತೀವಿ, ನೋಡೋಣ. ನೀವು ಕೇಳ್ತಾ ಇರೋದು ಸರಿಯಾಗೈತೆ, ಒಂದು ರೀತಿಯಲ್ಲಿ ಸರಿಯಾಗಿದೆ. ಆದರೆ ನಮ್ಮನ್ನು ಕೇಳ್ತಾ ಇದ್ದೀರಾ, ನಾವು ಏನು ಮಾಡೋಕ್ಕಾಗೋದಿಲ್ಲ. ನೀವು ತಿಳ್ಕೊ, ಇವಾಗ ಬಡವರು ಬಡವರಾಗಿ ಉಳಿತಾ ಇದ್ದಾರೆ ಅಂತ ಹೇಳೋದು ಸತ್ಯ, ಅದು ನಿಜ. ಇವಾಗ ಅದೆಲ್ಲನ ಇವಾಗ ಅವ್ರಿಗೆ ತೋಟ ಇರೋ ಅಂಥವ್ರಿಗೇನೆ ಅದೆಲ್ಲನ ಆದಾಯ ಅನ್ನೋದು ಬರ್ತಾ ಇದೆ. ಈ ರೀತಿ ಹೇಳೋದು ನೀವು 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 ಹೇಳ್ತಾ ಇರೋದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಆದರೆ ಇದನ್ನು ಯಾರೂ ಗಮನಿಸ್ತಾ ಇಲ್ಲ. ಹ್ಞೂ <laughs> ಗಮನಿಸ್ತಾ ಇಲ್ಲ ಹೇಳಿ, ಅದು ಏನು ಮಾಡೋಕ್ಕಾಗುತ್ತೆ?
ಕರೆಕ್ಟಾಗಿ ಮಾತಾಡ್ಸಲ್ತಾ ಸಹ ನಮ್ಮ ಜಯಕ್ಕ ಯಾವ ಮತ್ತೆ ಆಗಲಿ ಅವಳು ಹಂಗೆ ಸಹ ಮಾತಾಡೋದು. ಹ್ಞೂ ಅಲ್ಲ ಮತ್ತೆ ಬಡವ್ರು ಬಡವರಾಗಿ ಉಳಿತಾ ಇದ್ದಾರೆ, ಸೌಕರ್ ಸೌಕರ್ ಆಗ್ತಾ ಇದ್ದಾರಲ್ಲ, ಅದು ಸರಿ. ನೀನು ಕೇಳ್ತಾ ಇರೋ ನನ್ನ ಮಟ್ಟಕ್ಕೆ ಸರಿಯಾಗೈತಿ. ಹ್ಞೂ ಅಷ್ಟೇನೆ. ಅದೇ ಬರ್ಕೊಂಡು ಹೋದ್ಮೇಲೆ ಯಾತ್ ಇಲ್ದಾರ್ಗೆ ಯಾತ್ ಕೊಡ್ಬೇಕು, ಮತ್ತೆ ಮಾಡ್ಕೊಡ್ಬೇಕು, ಮನೆ ಇಲ್ದಾರಿಗೆ ಮನೆ ಮಾಡ್ಕೊಡ್ಬೇಕು, ಬಾಡಿಗೆ ಮನೆಯಾಗಿರೋ ಅಂತಾರೆ ಇರ್ತಾರೆ ಅಂಥವ್ರಿಗೆಲ್ಲನ ಸಿಗಬೇಕು ಸೌಕರ್ಯಗಳು ಅಂತ ಕೇಳ್ತಾ ಇರೋದು ಸತ್ಯ. ನೀವೇ ಬೈದ್ಬಿಡ್ರಿ ವೀಕ್ಷಕರೇ, ನಾನು ಕೇಳ್ತಿರೋದ್ರಾಗ ಏನಾನ ತಪ್ಪೈತೇನ? ಹಾಂ ಇವಾಗ ಇಲ್ಲ ನೋಡ್ರಿ, ತಾಟ ಇರೋರಿಗೆ ಲೋನ್ ಕೊಡ್ತಾರೆ, ತಾಟ ಇರೋರಿಗೆ ದುಡ್ಡು ಅವು ಇವು ಮತ್ತೆ ಬೀಳ್ತಿರ್ತಾವೆ ದುಡ್ಡುಗಳು. ಹಾಂ ಬಡವ್ರು ಬಡವರಾಗಿ ಯಾತ್ ಇಲ್ದಾರ ಹೊಲ್ದ ಇವಲ್ಲ ಪಲ ಇಲ್ದಾರ ಹಂಗೆ ಇರ್ತಾರೆ. ಎಲ್ಲ ಬರ್ಕೊಂಡು ಹೋಗಿರೋ ಮೇಲೆ ಯಾತ್ ಇಲ್ದಾರಿ ಮನೆ ಇಲ್ದಾರಿ ಮನೆ ಬಡವ್ರ ಬಗ್ರಿಗೆ. ಹಾಂ ಮನೆ ಪನೆ ಅಂತ ಇವಾಗ ಒಡವೆ ನೋಡ್ರಿ ರೇಟಿ ಪಾಟಿ ಆಗೈತೆ, ಸಾವ್ಕಾರ ಸಾವ್ಕಾರ ತಾಂಡ್ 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 ಇಕ್ಕೆಂಬ್ತಾರೆ. ಬಡವರು ಮಿಕ್ಕಿ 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 ಕೊಂಡು ಬಿಟ್ಕೊಂಡು ನೋಡ್ಬೇಕು ಅವ್ರನ್ನ, ಅಯ್ಯೋ ಎಷ್ಟೊಂದು ಬಂಗಾರ ಹಾಕ್ಕೊಂಡವ್ರಿ, ಎಂತೆಂಥದ್ದು ಮಾಡ್ಸ್ಯಾವ್ರಿ ಅಂತ ಬಡವ್ರು ಬಾಯ್ ತರ್ಕೊಂಡು ನೋಡ್ಬೇಕು. ನಮ್ಗಿಂತ ಋಣ ಇಲ್ವೇ ಎಂಥವ್ರಿಗೆ ಆಗಲಿ ಹೆಣ್ಮಕ್ಳಿಗೆ ಆಸೆ ಇದ್ದೇ ಇರುತ್ತೆ. ಬಂಗಾರ ಅಂದ್ರೆ ಯಾರಿಗೆ ಆಸೆ ಇರಲ್ಲ ಹೇಳ್ರಿ, ನೀವೇ ಹೇಳ್ರಿ, ಬಂಗಾರ ಅಂದ್ರೆ ಯಾರಿಗೆ ಆಸೆ ಇರಲ್ಲ. ಹ್ಞೂ ಎಂಥವ್ರಿಗೂ ಆಸೆ ಇದ್ದೇ ಇರುತ್ತೆ ಬಂಗಾರ ಅಂದರೆ. ಹ್ಞೂ ಇವಾಗ ಬಂಗಾರ ನೋಡಿ ರೀ ಪಾಟಿ ರೇಟ್ ಆಯಿತು, ನಂಗೆ ಗ್ರಾಮಿಗೆ ಹನ್ನೆರಡು ಸಾವಿರ ಹತ್ತು ಹನ್ನೊಂದು ಸಾವಿರ ಹನ್ನೆರಡು ಹನ್ನೊಂದು ಹನ್ನೆರಡು ಸಾವಿರ ರೂಪಾಯಿ ಆದರೆ ಹಾಂ ಬಡವ್ರ ಬಗ್ಗೆ ಎಲ್ಲಿ ತಾಂಡಿಕ್ಕೆಮಕ್ಕಾಗುತ್ತೆ? ಹಾಂ ಸಾವ್ಕಾರ ಏನು ಹಾಕ್ಕೆಂಬ್ತಾರೆ. ಹ್ಞೂ.
ಮತ್ತೆ ದುಡ್ಡಿರುತ್ತೆ, ಮಾಡಿಸ್ತಾರೆ. ಬಡವ್ರು ಏನು ಮಾಡಬೇಕು? ಬಡವ್ರಿಗೆಲ್ಲ ಇದೆಲ್ಲ ಸಿಗಬೇಕಲ್ಲ ಸೌಕರ್ಯಗಳು ಅಂತ ನಾನು ಕೇಳೋದು. ಹ್ಞೂ, ಅದನ್ನ ನಾನು ಕೇಳ್ತಾ ಇರೋದು. ನಾನು ಕೇಳ್ತಾ ಇರೋದು ಸರಿಯಾಗೈತಾ ಇಲ್ವಾ ಹೇಳ್ರಿ. ಹ್ಞೂ, ನೀವೇನು ಬಡವ್ರಿಗೆ ಏನಿಲ್ಲ ಅದನ್ನು ಕೊಡ್ಬೇಕು. ಮತ್ತೆ ಬರ್ಕೊಂಡು ಹೋಗಿರೋರಿಗೆ, ಹ್ಞೂ, ಬರ್ಕೊಂಡು ಹೋಗಿದಾರಲ್ಲ ಅವರಿಗೆ, ಬಡವ್ರಿಗೆ ಏನು ಸೌಕರ್ಯಗಳು ಸಿಗಬೇಕು ಅದನ್ನು ಸಿಗಬೇಕು. ಸಾವ್ಕಾರಗಳು ಏನಿದ್ದಾರೆ ಅವ್ರು ತಗೊಂಡಂಗೆ ಮಾಡ್ಬೇಕು, ಅವ್ರನ್ನ ಇದು ಮಾಡ್ಬಿಡ್ಬೇಕು, ಅವ್ರನ್ನ ಹಿಡ್ದು ಹಾಕ್ಬಿಡ್ಬೇಕು. ಸಾವ್ಕಾರಗಳು ಏನಿದ್ದಾರೆ ಅಂಥವ್ರನ್ನ ಹಿಡ್ದು ಹಾಕ್ಬಿಡ್ಬೇಕು. ಅವ್ರಿಗೆ ಏನೂ ಗೌರ್ಮೆಂಟಿಂದ ಯಾವ ಸೌಲಭ್ಯಗಳು ಸಿಗಬಾರ್ದು. ಅವ್ರ ದುಡಿಮೆಯಿಂದ ಅವ್ರು ದುಡ್ಕೊಂಡು ತಿನ್ಬೇಕು ಸಾವ್ಕಾರ ಇರ ಅಂತಾರೆ. ಹ್ಞೂ, ನನ್ನ ಅಭಿಪ್ರಾಯ ಇದು. ನಾನು ಹೇಳ್ತಾ ಇರೋದು ಸರಿನಾ ತಪ್ಪ ಅಂತೇಳಿ ನಿಮ್ಗೆ ಹೇಗೆ ಅನ್ನಿಸ್ತಾ ಐತೆ? ನಾನು ಜಯ ಈ ಜಯ ಮಾತಾಡ್ತಾ ಇರೋದೆಲ್ಲ ನಾನು ನಿಮಗೆ ಸರಿನಾ ತಪ್ಪ ಅಂತೇಳಿ ನಿನ್ನ ನೀವು ನನಗೆ ಕಮೆಂಟ್ ಮಾಡಿ ತಪ್ಪೇ ತಿಳಿಸ್ಬೇಕು. ಯಾಕಂದ್ರೆ ನಾನು ಮಾತಾಡ್ತಾ ಇದ್ದೀನಿ ಇವಾಗ, ನಾನು ಸರಿಯಾಗಿ ಮಾತಾಡ್ತಾ ಇದ್ದೀನ ಇಲ್ಲ ಅಂತ ನನಗೆ ಅನ್ನಿಸ್ತಾ ಐತೆ ಇವ್ರು ಮಾತಾಡ್ತಾ ಇರೋದಕ್ಕೂ ಅದಕ್ಕೂ. ಅದಕ್ಕೆ ನಿಮ್ಗೆ ಹೇಗಂತ ಕಮೆಂಟ್ ಮಾಡಿರಿ. ನೋಡ್ತಾ ಇರಿ, ನಾನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.